Hi, ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. Baby ಬೆಟ್ಟದ ದನಗಳ ಜಾತ್ರೆನಲ್ಲಿದ್ದೀವಿ. ಸೊ ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಏಕಲವ್ಯ ಒಂದು ಬ್ರ್ಯಾಂಡ್ ಅನ್ನ ಕ್ರಿಯೇಟ್ ಮಾಡಿರುವಂತಹ ಒಂದು hori ಅಂತಾನೆ ಹೇಳ್ಬೋದು. ಮಸಾಲೆ ಜಯರಾಮಣ್ಣ ಅವರ ಒಂದು ಚಪ್ರ ಇದು. ಏಕಲವ್ಯ ಆಗಿರ್ಬೋದು, ಮತ್ತೆ ಅವರ ಬೇರೆ ಒಂದು hallikar ಎತ್ತುಗಳು ಕೂಡ ಇಲ್ಲಿ ಕಟ್ಟಿದ್ದಾರೆ. ಎಷ್ಟು ದಿನ ಆಯ್ತು ಸರ್ ಬಂದು?
ಮೂರು ದಿವಸ ಆಯ್ತು,
ಈಗ ಸರ್ ಬಂದಿದ್ರಾ?
ಇನ್ನೂ ಬಂದಿಲ್ಲ ಬಂದಿಲ್ಲ.
ಇನ್ನ ಬಂದಿಲ್ಲ. ಆ ಯಾವ್ಯಾವ ಜಾತ್ರೆಗಳಿಗೆ ಅವ್ರ ಎತ್ತುಗಳನ್ನ ಕಟ್ತಾರೆ?
ಅವರು ಜಾಸ್ತಿ ಜಾತ್ರೆಗೇನು ಹೋಗಲ್ಲ ಮೇಡಮರೇ. ಇವರು ಈಗ ಒಂದು ಮೂರು ನಾಲ್ಕು ಜಾತ್ರೆ ಕಟ್ಟಿದ್ದಾರೆ ಮೇಡಮರೇ.
ಹ್ಮ್
ಹೆಚ್ಚಿಗೆ ಜಾತ್ರೆಗಳಿಗೆ ನಮ್ಮ ಸಾಹೇಬರು ಕಳಿಸಲ್ಲ.
ಹಾ baby ಹಾ ಓಕೆ
ಇವಾಗ ಇದು ದೊಡ್ಡ ಜಾತ್ರೆ ಅಂತ ಕಳಿಸಿದ್ದಾರೆ. ಇದು ಈ hori ಹಾಕ್ಬೇಕಾಯ್ತು, ಯಾವ ಸತಿನೂ ಇಲ್ಲಿಗೆ ಬಂದಿರಲಿಲ್ಲ, ಹೋದ ಸತಿನೂ ಹಾಕ್ಬೇಕಾಯ್ತು.
ಹಾ
ಇದಕ್ಕೆ ಗಂಟು ರೋಗ ಅಂತ ನಿಲ್ಸಿದ್ವಿ. ಇವಾಗ ಇಲ್ಲಿಗೆ hori ಕರ್ಕೊಂಬರ್ತೀವಿ.
ಜಾತ್ರೆಗಳಿಗೂ ಏಕಲವ್ಯನ ಕರ್ಕೊಂಡ್ ಬರ್ತೀರಾ?
ಹ್ಞೂ,
ಕರ್ಕೊಂಡ್ ಬರ್ತೀರಾ? ಹ್ಮ್ ಹೇಗಿದೆ ಏಕಲವ್ಯ ಈಗ?
ಏಕಲವ್ಯ ಚೆನ್ನಾಗಿದೆ ಮೇಡಮ್ ಅವರೇ, ಇವಾಗ ಚೆನ್ನಾಗಿದೆ.
ಚೆನ್ನಾಗಿದೆ. ಕ್ರಾಸಿಂಗ್ ಬರ್ತಾರಾ ರೈತರು?
ಬರ್ತಾರೆ ಬರ್ತಾರೆ ಮೇಡಮ್ ಅವರೇ, ಬರ್ ಫ್ರೀ ಕ್ರಾಸ್, ಊಟ ತಿಂಡಿನೂ ಫ್ರೀ, ಎಲ್ಲನೂ ಫ್ರೀ ಮೇಡಮ್.
ಬರ್ತಾರೆ. ಫ್ರೀ ಕ್ರಾಸಿಂಗ್ ಏನಾ? ಸೊ ಅಲ್ಲಿ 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 ಸ್ವಲ್ಪ ಏನಂತಂದ್ರೆ ಮಸಾಲಾ ಜಯರಾಮಣ್ಣ ಅವರ ಒಂದು ಫಾರ್ಮ್ ಫಾರ್ಮ್ ಅಲ್ಲಿ ಏಕಲವ್ಯಗೆ ಕ್ರಾಸಿಂಗ್ ಫ್ರೀ ಫ್ರೀ ಆಗಿ ಕ್ರಾಸಿಂಗ್ ಬಿಟ್ಟಿದ್ದಾರೆ. ಈ ಒಂದು ತಳಿಯ ಒಂದು ಅಭಿವೃದ್ಧಿ ಮಾಡ್ಬೇಕು ಅನ್ನುವಂತ ಒಂದು ಕನ್ಸರ್ನ್ ಮೇರೆಗೆ ಫ್ರೀ ಕ್ರಾಸಿಂಗ್ ಅನ್ನ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಸರ್, ಇದು ಎಷ್ಟು ಇದಾಗಿದೆ, ಹಲ್ಲಾಗಿದೆ?
ಬರ್ತಾರಪ್ಪ.
ಹ ಇದು ಹೊಸದಾಗಿ ತಗೊಂಬಂದ್ರಲ್ಲ ನಂದೀಪ್ ಅವ್ರ ಹತ್ರ,
ಇವನೇ ಸಪ್ರೇಟ್ ಮಾಡಿ, ಇವನೇ ಸಪ್ರೇಟ್.
ಹಾಂ, ಇದು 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 ಇದೇ ಸಪ್ರೇಟ್ ಮಾಡಿ ಅಂತ ಅವ್ರು ಹೇಳ್ತಾರಂತೆ.
ಅದ ನಂದೀಪ್ ಹತ್ರ ತಗೊಂಡಿದ್ದೀರಲ್ಲ?
ಹಾಂ, ಹೌದು ಹೌದು.
ಮಾತಾಡ್ತೀನಿ ಹೇಳಿ
ಇಲ್ಲ. ಆ, ಮತ್ತೆ ಇನ್ನೊಂದೇನು ಅಂತಂದ್ರೆ, ಈ ಇದು ನೀವು ಇತ್ತೀಚೆಗೆ ನೋಡಿರ್ತೀರಾ, ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ರೀಲ್ಸ್ ಅಲ್ಲೆಲ್ಲ ತುಂಬಾ ವೈರಲ್ ಆಗಿತ್ತು. ಆ, ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಆಕ್ಚುಲಿ ಇದು ಮುಂಚೆ ದೇವನಹಳ್ಳಿಲಿ ಇತ್ತಲ್ವಾ, ದೇವನಹಳ್ಳಿ ಕಿರಣ್ ಅವ್ರ ಹತ್ರ ಇದ್ದಂತಹ ಒಂದು ಎತ್ತುಗಳು. ಆಮೇಲೆ ನೆಕ್ಸ್ಟ್ ಇದು ಆ ಘಾಟಿ ಜಾತ್ರೆನಲ್ಲಿ ನಂದೀಪ್ ಅವ್ರು ತಗೊಂಡಿದ್ರು. ಈಗ ನಂದೀಪ್ ಅವರಿಂದ ಮತ್ತೆ ಈಗ ಮಸಾಲೆ ಜಯರಾಮಣ್ಣ ಸರ್ ತಗೊಂಡಿದ್ದನ್ನ ಕೂಟ ಚೇಂಜ್ ಮಾಡಿದ್ದಾರೆ. ಸೊ ತುಂಬಾ ಚೆನ್ನಾಗಿ ಕೂಟ ಮ್ಯಾಚ್ ಆಗಿದೆ ಅಂತಾನೆ ಹೇಳ್ಬೋದು. ಸೊ ನೀವು ಇಲ್ಲಿ ಗಮನಿಸ್ಬೋದು, ಮುಂದೆಯಿಂದ ತೋರಿಸಿ. ತುಂಬಾ ಎತ್ತರವಾಗಿದೆ ಅಂಡ್ ತುಂಬಾ ಚೆನ್ನಾಗಿ ಕೂಟ ಮ್ಯಾಚ್ ಆಗಿದೆ.
ಅವು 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 ಒಂದು ಜೊತೆ ಮೇಡಮ್ ಅವರೇ.
ಹಾ ಸೊ ತುಂಬಾ ಸೊ ತುಂಬಾ ಜನ ಕೇಳ್ತಾ ಇದಾರಂತೆ, ಬಟ್ ಆದ್ರೂ ಕೊಡೋದಿಲ್ಲ ಅಂತ ಹೇಳ್ತಾ ಇದಾರೆ.
ಸರಿ, ಮಾತಾಡಿ.
ತುಂಬಾ ಚೆನ್ನಾಗಿರೋದ್ರಿಂದ ಮನೇಲೆ ಇಟ್ಕೊಳ್ತಾರೆ, ಫಾರ್ಮ್ ಅಲ್ಲಿ ಫಾರ್ಮ್ ಅಲ್ಲಿ ಇಟ್ಕೊಳ್ತಾರೆ.
ಮನೇಲಿ ಇಟ್ಕೊಂಡು ಫಾರಮಲ್ಲಿ ಇಟ್ಕೊಳ್ಳೋಕ್ಕೆ ಮಾಡಿಕೊಂಡಿದ್ದಾರೆ.
ಹ್ಮ್ ಸೊ ಎರಡು ಆಕ್ಚುಲಿ ತುಂಬಾ ಚೆನ್ನಾಗಿ ಮ್ಯಾಚ್ ಆಗಿದೆ, ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು.
ಪ್ರೈಸ್ಗೋಸ್ಕರ ಬಂದಿದ್ದೀವಿ ಮೇಡಮ್ ಅವರೇ.
ಅಂಡ್ ಕಲರ್ ಕೂಡ ತುಂಬಾನೇ ಚೆನ್ನಾಗಿದೆ ಎತ್ತುಗಳು.
ಇನ್ನೂ ಅಲ್ಲಾಗಿಲ್ಲ
ಹಾ ಹೌದು,
ಅದು. ಜಾಸ್ತಿ ನೀವೇ ಹಿಡ್ಕೊಂಡು ಮಾತಾಡಿದ್ರಿ ಹೇಳಿ ಅದರಲ್ಲೆಲ್ಲ ಜಾಸ್ತಿ ನೀವೇ ಇದ್ದೀರಿ.
ಇದು ಆಕ್ಚುಲಿ ಆಕ್ಚುಲಿ ದೇವನಹಳ್ಳಿನಲ್ಲಿ ಶೂಟ್ ಮಾಡಿದಾಗ ಇದನ್ನ ಇಟ್ಕೊಂಡು ಒಂದ್ ರೌಂಡ್ ಎಲ್ಲ ಹಾಕಿದ್ವಿ. ಸೊ ತುಂಬಾ ಚೆನ್ನಾಗಿತ್ತು ಕಿರಣ್ ಹತ್ರ ಇದ್ದಾಗ ಎತ್ತುಗಳು.
ಹ್ಞೂ,
ಸೊ ಈಗಲೂ ಕೂಡ ಹಾಗೆ ಇದೆ ಅಂತಾನೆ ಹೇಳ್ಬೋದು. ಸೊ ಬನ್ನಿ ಆ ಕಡೆ ನೋಡೋಣ.
ಬನ್ನಿ ಅದೊಂದು ಜೊತೆ. ಇದು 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 ಬನ್ನಿ, ಇದು ಬನ್ನಿ ಮೇಡಮ್, ಇದು ನಮ್ಮದು. ಹೆಬ್ಬರ್ಸ್ I ಎಲ್ಲಪ್ಪ
ಈಗ ಇಲ್ಲಿ ನೋಡ್ತಾ ಇದ್ದೀರಾ ಹೊಸ ಕೂಟ ಇದು. ಆ ಅಂದ್ರೆ ಈಗ ತಗೊಂಡಿರುವಂತಹ ಎತ್ತುಗಳಲ್ಲಿ ಇದೊಂದು ಕೂಟ ಅದೊಂದು ಕೂಟ ಮಾಡಿದ್ದಾರೆ. ಇದು ಕೂಡ ಪರ್ಫೆಕ್ಟ್ ಆಗಿ ಮ್ಯಾಚ್ ಆಗಿದೆ. ನೋಡ್ತಾ ಇರ್ಬೋದು, ಆ ಕಲರ್ ಆಗಿರ್ಬೋದು, ಸೊ ಎಲ್ಲ ಕೂಡ ಪರ್ಫೆಕ್ಟ್ ಆಗಿ ಮ್ಯಾಚ್ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಬನ್ನಿ, ಈಗ ತುಂಬಾ ನೀವು ವೇಟ್ ಮಾಡ್ತಿರ್ತೀರಾ ಏಕಲವ್ಯನ ನೋಡೋದಕ್ಕೆ, ಏಕಲವ್ಯನ ಮಾತಾಡ್ಸೋಣ.
ಎತ್ಕೊಂಡ್ರೆ ಮೇಕೆ.
ಬರ್ಬೋದಾ? ಏನು ಮಾಡಲ್ವಾ?
ಬನ್ನಿ ಬನ್ನಿ ಬನ್ನಿ, ಆ ಕಡೆ ಬನ್ನಿ.
ಭಯ ಆಗುತ್ತೆ ಇದು ಹತ್ರ ಬರೋಕ್ಕೆ ನನಗೆ. ಸೊ ನೀವಿಲ್ಲಿ ನೋಡ್ತಾ ಇದ್ದೀರಾ ಏಕಲವ್ಯ ಒಂದು ಬ್ರ್ಯಾಂಡನ್ನು ಕ್ರಿಯೇಟ್ ಮಾಡಿರುವಂತಹ ಹೋರಿ. ಆ್ಯಕ್ಚುಲಿ ಭಯ ಆಗುತ್ತೆ ಅದನ್ನು ಮುಟ್ಟೋದಕ್ಕೆ, ಎಲ್ಲಿ ರ್ಯಾಶ್ ಆಗಿ ಇದು ಮಾಡುತ್ತೋ ಅಂತ. ಯಾಕಂದರೆ ಜಾತ್ರೆ ಅಲ್ವಾ, ಸೌಂಡ್ ಬೇರೆ ಜಾಸ್ತಿ ಇದೆ ಆ್ಯಂಡ್ ಜನಗಳು ಬೇರೆ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಅದ್ರ ಬಿಹೇವಿಯರ್ ಸ್ವಲ್ಪ ಚೇಂಜಸ್ ಇರುತ್ತೆ. ಹೇಗೆ ಸರ್ ಈಗ ಜಾತ್ರೆನಲ್ಲಿ ಇಷ್ಟೊಂದು ಜನ ಇದ್ದಾರಲ್ಲ, ಹೆಂಗಿದು ಹೆಂಗೆ ಕಂಟ್ರೋಲ್ ಮಾಡ್ತಿದ್ದೀರಾ?
ಕಂಟ್ರೋಲ್ ಏನಿಲ್ಲ ಮೇಡಮ್, ಅದು ಎಲ್ಲದರಲ್ಲೂ ಹೊಂದ್ಕೊಂತಾನೆ. ಅದನ್ನು ಏನು ಮುಟ್ಟಬಾರ್ದು, ಕೆಣಕಬಾರ್ದು ಕೆಣಕಬಾರ್ದು.
ಹಾಂ, ಓಕೆ ಓಕೆ ಓಕೆ. ಮುಟ್ಟಬಾರ್ದಾ?
ಹಾಂ, ಮುಟ್ಬೋದು, ಮುಟ್ಟು ಮುಟ್ಬೋದು ಅದನ್ನು ಮುಟ್ಟ ರೀತಿಲಿ ಮುಟ್ಟಬೇಕು.
ಮುಟ್ಟೋದು ಹಾಂ ಹಾಂ ಅಂದ ಸ್ವಲ್ಪ ರ್ಯಾಶ್ ಆಗಿ ಏನಾದರೂ ಇದು ಮಾಡಿದ್ರೆ ಅದು ರ್ಯಾಶ್ ಆಗುತ್ತೆ ಅಂತ.
ಹಾಂ, ಅದೇ ವಿಷಯ ಮೇಡಮ್ ಅವರೇ.
ಸೊ ಕೃಷಿ ಮೇಳದಲ್ಲೂ ಕೂಡ ನೀವು ನೋಡಿದ್ರಿ ಈ ಒಂದು ಏಕಲವ್ಯನ.
ಸುಮ್ಕಿರವ.
ಸೊ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಏನ್ ಸರ್ ಏಕಲವ್ಯ ಬಗ್ಗೆ ಹೇಗೆ ಮೇಂಟೆನೆನ್ಸ್ ಎಲ್ಲ ಇದ್ರದ್ದು?
ಮೇಂಟೆನ್ಸ್ ಎಲ್ಲ ಚೆನ್ನಾಗಿ ಮಾಡ್ತಿದ್ದಾರೆ.
ಹ್ಮ್ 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 ಹ್ಮ್
ಉಳ್ಳಿ, ಜೋಳ, ಉಳ್ಳಿ ಬೇಯಿಸ್ಕೊಡೋದು, ಬೆಣ್ಣೆ, ಹಾಲು, ಮೊಟ್ಟೆ ಎಲ್ಲ ಕೊಡ್ತಿದ್ದಾರೆ.
ಬಾಯ್ಲಿ
ಹ್ಮ್
ಒಂದು ಐನೂರ ಐವತ್ತು ಹಸುಗೆ ಕ್ರಾಸಿಂಗ್ ಆಗಿದೆ.
ಹಾ
ಅಲ್ಲಿ ಸುತ್ತ ಹಳ್ಳಿ ಜನಗಳೆಲ್ಲ ಒಂದು ಐನೂ ಐನೂರ ಐವತ್ತು ಹಸುಗೆ ಕ್ರಾಸಿಂಗ್ ಆಗಿದೆ ಮೇಡಮ್ ಅವರೇ.
ಹಾ ಹಾ ಓಕೆ ಓಕೆ ಓಕೆ. ಸೊ ಆ ಭಾಗದಲ್ಲೆಲ್ಲ ಜನ ಬರ್ತಾರೆ.
ಆ ಭಾಗದಲ್ಲೆಲ್ಲ ತಳಿ ಬೆಳಿಬೇಕು ಅಂತೇಳಿ ಉಟ್ಕೊಂಡಿದ್ದೇವೆ.
ಹಾ, Okay okay okay.
Free free service.
So ನೋಡ್ಕೊಳ್ಳೋಕ್ಕೂ ಚೆನ್ನಾಗಿ ನೋಡ್ಕೊಳ್ತಾ ಇದ್ದೀರಾ.
ಹೌದು.
ಸೊ ನೋಡೋದ್ರೆಲ್ಲ ಏಕಲವ್ಯ ಆಗಿರ್ಬೋದು, ಮತ್ತೆ ಮಸಾಲ ಜಯರಾಮಣ್ಣ ಸರ್ ಅವರ ಒಂದು ಬೇರೆ ಹೋರಿಗಳಾಗಿರ್ಬೋದು, ಹೊಸದಾಗಿ ಕೂಟ ಮಾಡಿರುವಂಥ ಹೋರಿ ತುಂಬಾ ಒಂದು ಸೆನ್ಸೇಷನ್ ಅನ್ನ ಕ್ರಿಯೇಟ್ ಮಾಡಿದೆ ಆ ಹೋರಿಗಳು, ಆ ಒಂದು ಕೂಟ ಅಂತಾನೆ ಹೇಳ್ಬೋದು.
ಆಮೇಲೆ
ಸೊ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಕೂಟ. ಸೊ ಇದು ಇಲ್ಲಿ ಈ ಒಂದು ಚಪ್ಪರದಲ್ಲಿರುವಂತಹ ಎತ್ತುಗಳು. Thank you so much, ತುಂಬಾ ಚೆನ್ನಾಗಿ ಎಲ್ಲ ತೋರಿಸ್ಕೊಟ್ಟಿದ್ದೀರಾ ನಮ್ಮ ವೀಕ್ಷಕರಿಗೆ.
ಇದು ಕೆಂಗಲಲ್ಲಿ ಮೇಡಮ್ ಅವರೇ,
ಇದ್ರ ಮಗನ
ಹಾ,
ಕೆಂಗಲಲ್ಲಿ ಬೆಳ್ಳಿ ಎಪ್ಪತ್ತೈದು ಗ್ರಾಮ್ ಬೆಳ್ಳಿ ಹಿಡ್ಕೊಂಡಿದೆ.
ಮೇಡಮರೇ, ಎರಡೆರಡು ಮಾತು.
ಹೌದಾ?
ಇದ್ರ ಮಗ ಮಗಧೀರ ಅಂತ ಇಲ್ಲೇ ಇದೆ,
ಎದುರಿಗೆ
ಎಲ್ಲಿದ್ದಾನೆ?
ಇಲ್ಲಿದೆ ನೋಡಿ, ಮುಂದೆ
ಎದುರಿಗಿದ್ದೇನಲ್ಲ, ಏ ನೋಡಿ, ಇದು ಇದೆ.
ಹೌದಾ?
ಫ್ರಂಟಲ್ಲಿದೆ.
Okay okay.
ಮೊದಲನೇ ಮಗ, ಏಕೈಕ ಮೊದಲನೇ ಮಗ ಮಗಧೀರ ಅಂತೇಳಿ.
ಹಾ, ಸೊ ಖಂಡಿತವಾಗ್ಲು ಏಕಲವ್ಯ ಮಗಧೀರ ಕೂಡ ಎದುರುಗಡೆ ಅಪೋಸಿಟ್ ಚಪ್ಪರದಲ್ಲಿದೆ ಅಂತ ಹೇಳ್ತಾ ಇದ್ದಾರೆ.
ಹಾಂ, ಮಗಧೀರ ಮಗ. ಸುಮ್ಕಿರವ. ಏಯ್, okay.
Thank you sir, thank you so much sir. ನೀವಾಗ್ಲೇ ಅಲ್ಲಿ ಏಕಲವ್ಯ ನೋಡಿದ್ರಲ್ಲ, ಏಕಲವ್ಯನ ಮೊದಲನೇ ಮಗ ಇದು ಮಗಧೀರ. ಸರ್ ಎಷ್ಟು ವರ್ಷದಿಂದ ಪುಟ್ಟರಾಜ ಸರ್ ಮನೇಲಿದೆ?
ಇಪ್ಪತ್ತೈದು ತಿಂಗಳು ಇದೆ ಇವಾಗ. ಅಲ್ಲಿಗೆ ಎರಡು ಎರಡು ಕಾಲು ವರ್ಷ ಆಯ್ತಾ ಹತ್ತತ್ರ.
ಓಕೆ, ಎರಡು ಕಾಲು ವರ್ಷದಿಂದ ಇಲ್ಲೇ ಇದೆ. ಹೇಗೆ ಇದರ ಒಂದು ಗುಣ ಸ್ವಭಾವ?
ಮನೆಯಲ್ಲಿ ಮಗುನ್ ಥರ ಇರ್ತದೆ, ಹೊರಗಡೆ ಬಂದ್ರೆ ಒಂದು ಸ್ವಲ್ಪ ಜನ ನೋಡೋರು ರಚ್ಕೊಳ್ತಾರೆ.
ಹ್ಮ್ ಹಾ, ರಾಶಿ ಆಗತ್ತೆ. ಸೊ ಆಗ ಹಾ ಓಕೆ
ಪಾಸ್ ಕಂಡ್ರೆ ಒಂದು ಸ್ವಲ್ಪ ಇಷ್ಟ ಇದಕ್ಕೆ, ಪಾಸ್ ಕಂಡ್ರೆ ಹೊರ್ಟೋಯ್ತದೆ, ಅವ್ರ ಜೊತೆ ಹಿಂದೆನೇ ಹೋಯ್ತಾ ಇರ್ತದೆ.
ಹೋಗ್ತಾ ಇರುತ್ತೆ. ಓಕೆ, ಸೊ ಗುಣ ಎಲ್ಲ ಸ್ವಲ್ಪ ಅದೇ ತರನೇ ಇದೆ.
ಹಾಂ, ಇದೆ.
ಓಕೆ, ಹೇಗೆ ಇದಕ್ಕೆ ಹೇಗೆ ಫುಡ್ ಎಲ್ಲ ಹೇಗೆ ಕೊಡ್ತೀರಾ ಅದಕ್ಕೆ?
ಫುಡ್ಡು ಮಾಮೂಲಿ ಬೆಳಗ್ಗೆ ಸಾಯಂಕಾಲ ಫುಡ್ಡು ಅಂದರೆ ಮಾಮೂಲಿ, ಅದನ್ನ ಹೇಳಂಗಿಲ್ಲ, ನೀವು ನಿಮಗೆ ಗೊತ್ತಲ್ಲ ಅದು.
ಹ್ಮ್ ಓಕೆ, ಹಾ. ಸೊ ಈ ರೀತಿ ಫುಡ್ಡನ್ನ ಕೊಟ್ಕೊಂಡು ಮೇಂಟೈನ್ ಮಾಡ್ತಾ ಇದ್ದೀರಾ. ಸೊ ಚೆನ್ನಾಗಿ ಏಕಲವ್ಯ ಥರ ಆಗುತ್ತಾ ಅಷ್ಟು ಹೈಟ್ ಎಲ್ಲ?
ಇದೆ ಅಂತ ಎಲ್ಲರೂ ಅಂತ ಇದ್ದಾರೆ, ಅದು ಅವರೇ ಹೇಳ್ಬೇಕು, ನಾವು ಹೇಳೋದಕ್ಕೆ ಅವರೇ ಹೇಳಿದ್ರೆ ಚೆನ್ನಾಗಿ.
ಹಾ, ಓಕೆ. ಈಗ ಎಷ್ಟಾಗಿದೆ? ಅಲ್ಲಾಗಿದೆ?
ಎರಡಲ್ಲೂ ಈಗ ಆಗಿರೋದಂದ್ರೆ ಹದಿನೈದು ದಿನ ಆಗಿದೆ.
ಎರಡಲ್ಲಾಗಿದೆ ಈಗ ಈಗ ಆಗಿದೆ. ಓಕೆ, ಹ್ಮ್ ಆಗ್ಬೋದು ಅಂತ ಅನ್ಸುತ್ತೆ ಆ ಹೈಟು. ಹ್ಮ್
ಹೈಟು ಅದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿನೇ ಬರ್ತದೆ ಅಂತ ಅವರೇ ಓನರ್ ಹೇಳ್ತಾವ್ರೆ, ಇಲ್ಲೇ ಅವರೇ.
ಹೌದಾ? Okay okay okay. Thank you, thank you so much.